ಏನಂದರೆ ನಿನ್ನೆ ನಾನು ಹಾಕಿದ್ದು ಡ್ರೆಸ್ನ ತುಂಬ ಜನ ಕೇಳ್ತಾ ಇದ್ರಿ. ಅಂದರೆ ಮೊನ್ನೆ ಆರ್ಕಿಟೆಕ್ಟ್ ಬಂದಾಗ ಹಾಕಿದ್ದ ಕಾಟನ್ ಡ್ರೆಸ್ ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ. ಅದು ಲಿಂಕ್ ಎಲ್ಲ ಏನಿಲ್ಲ, ನಾನು ಮನೆಯಲ್ಲಿ ಪ್ರತಿದಿನ ಹಾಕೋ ಎಲ್ಲ ಕಂಫರ್ಟಬಲ್ ಕುರ್ತಾಸ್ ಕೂಡ ರೇಖಾ ಅವ್ರ ಹತ್ರ ತೊಗೊಂಡಿರುವಂಥದ್ದು ಕಾಟನ್ ಕುರ್ತಾಸು. ಸುಮಾರು ಕುರ್ತಾಗಳನ್ನ ನಾನು ಮನೇಲಿ ಹಾಕ್ಕೊಳ್ಳೋಕ್ಕೆ ಹಾಗೆ ಆಚೆ ಕಡೆ ಹಾಕೊಳ್ಳೋಕ್ಕೆ ತರಿಸ್ಕೊಳ್ತಾ ಇರ್ತೀನಿ ಅವ್ರ ಹತ್ರ. ತುಂಬ ಕಂಫರ್ಟಬಲ್ ಆಗಿದೆ. ಹಾಗೆ ನಾನು ಹಾಕೋ ಪ್ಲಾಜೋ ಪ್ಯಾಂಟ್ಸ್ ಕೂಡ ತೋರಿಸ್ತೀನಿ ನಿಮಗೆ. ನಾನು ಹಾಕೋ ಅಂತ ಪ್ಲಾಜೋ ಪ್ಯಾಂಟ್ಸ್ ಕೂಡ ಅಲ್ಲಿದೆ ರೇಖಾ ಅವ್ರದ್ದೇ. ಕಂಫರ್ಟಬಲ್ ಆಗಿರುತ್ತೆ ನಮಗೆ ಆಲ್ ಸೀಸನ್ಸ್. ನಮಗೆ ಏನು ಅಂದರೆ ಈಗ ಲೆಗ್ಗಿನ್ಸ್ ಆರೋಗ್ಯಕ್ಕೆ ಒಳ್ಳೇದಲ್ಲ, ಒಂದು ಕಂಫರ್ಟಬಲ್ ಇರಲ್ಲ. ಇದೆಲ್ಲದನ್ನ ದೃಷ್ಟಿಯಲ್ಲಿ ಇಟ್ಕೊಂಡಾಗ ನನಗೆ ಅವ್ರ ಹತ್ರ ತುಂಬ ಕಂಫರ್ಟಬಲ್ ಆಗಿರೋ ಬಟ್ಟೆಗಳನ್ನ ಸಿಗುತ್ತೆ. ಡ್ರೆಸ್ ವಾಶ್ ಹಾಕಿದ್ದೀನಿ ನೆನ್ನೆ, ಈ ದುಪ್ಪಟ್ಟ ಹಾಕೊಂಡಿದ್ದೆ ನೆನಪಿದೆ ಅನ್ಕೋತೀನಿ. ಈ ದುಪ್ಪಟ್ಟದ್ದು ಡ್ರೆಸ್ ಏನಿದೆ ಕಾಟನ್ ಸೆಟ್ಟು, ಅದು ಕೂಡ ರೇಖಾ ಅವ್ರದ್ದೇ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋದೆ ದೀವಾಸ್ ಫ್ಯಾಷನ್ಸ್ ಅಂತ ಇದೆ ಅಥವಾ ರೇಖಾ ಕುರ್ತಾ ಅಂತ ಇದೆ. ಅವ್ರ ನಂಬರಿಗೆ ನಿಮ್ಗೆ ಕಾಲ್ ಮಾಡಿದ್ರೆ ಎಲ್ಲ ಡ್ರೆಸ್ಸಸ್ ಸಿಗುತ್ತೆ. ಇನ್ನೊಂದೆರಡು ನಾನು ತರಿಸ್ಕೊಂಡ್ರೆ ತೋರಿಸ್ಬಿಡ್ತೀನಿ, ಹಾಕೊಂಡಾಗ ಲಿಂಕ್ ಕೊಡಿ ಅಂತ ಕೇಳ್ತೀರ, ಅದಕ್ಕೋಸ್ಕರ. ನಾನು ತೊಗೊಂಡಿರೋ ಮೋಸ್ಟ್ ಬ್ಯೂಟಿಫುಲ್ ಕಲೆಕ್ಷನಲ್ಲಿ ಇದು ಒಂದು ತುಂಬ ಇಷ್ಟ ಆಗಿರುವಂಥ ಡ್ರೆಸ್. ಇದು ಕಾಸ್ಟ್ 1197, 1200 ಅಂದ್ಕೊಳ್ಳಿ, ಒಂದು 3 ರೂಪಾಯಿ ಕಡಿಮೆ, 2100 ರೂಪಾಯಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಪ್ರಿಂಟ್ ನೋಡಿ, ನೆಕ್ ನೋಡಿ ಎಷ್ಟು ಚೆನ್ನಾಗಿದೆ, ವಿ ನೆಕ್ ಇದೆ, ಅದ್ರಲ್ಲಿ ಒಂದಷ್ಟು ಗ್ಲಾಸ್ ವರ್ಕ್ ಏನೋ ಬಂದಿದೆ. ಇದು ಸ್ಲೀವ್ಸು, ಅದಕ್ಕೆ ಬಟನ್ ಕೂಡ ಬರುತ್ತೆ. ಹಾಗೆ ಫುಲ್ ಇದು ಕುರ್ತಾ ಕಲಂಕಾರಿ ಈ ಥರನೇ ಅನ್ಸುತ್ತೆ ನೋಡ್ಲಿಕ್ಕೆ. ಎ ಲೈನ್ ಕುರ್ತಾ ಇದು, ಬ್ಯೂಟಿಫುಲ್, ನಂಗೆ ಬಹಳ ಇಷ್ಟ ಆಗಿದ್ದು. ಇದಕ್ಕೆ ಈ ಥರ ಸ್ಟ್ರೈಪ್ಸ್ ಇರೋ ಅಂತ, ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಟ್ರೈಪ್ಸ್ ಇರುವಂಥ ಒಂದು ಪ್ಯಾಂಟ್ ಬಂದಿದೆ. ನಂಗೆ ತುಂಬ ಇಷ್ಟ ಆಗಿರುವಂಥ ಡ್ರೆಸ್ ಇದು. ಇನ್ನು ಒಂದು ಡ್ರೆಸ್ ಇದೆ, ಅಂದರೆ 3 ತರಿಸ್ಕೊಂಡಿದ್ದೆ ಒಟ್ಟಿಗೆನೆ. ನಾ ಎಲ್ ಸೈಜ್ನ ಫಿಟ್ಟಿಂಗ್ ಮಾಡಬೇಕು, ಹಾಗಾಗಿ ಇದೊಂದು ಪ್ರಾಬ್ಲಮ್ ನನಗೆ. ವಾವ್, ಇದು ಇನ್ನು ಒಳಗಡೆ ಇಟ್ಬಿಟ್ಟಿದ್ದೆ ನೋಡ್ಬೋದು. ಇದಕ್ಕೆ ಈ ರೀತಿ ಸಿಲ್ಕ್ ಕುರ್ತಾ ಇದು. ನಾನು ನನ್ನ ಮಷಿನ್ ಮೇಲೆ ಇತ್ತಿದ್ದು ಡ್ರೆಸ್ಸು. ನೆಕ್ ನೋಡಿ ಎಷ್ಟು ಚೆನ್ನಾಗಿದೆ, ವರ್ಕ್ ಇದೆ, ಫುಲ್ ವರ್ಕ್ ಇದೆ, ಗ್ಲಾಸ್ ವರ್ಕ್ ಇದೆ ಈ ನೆಕ್ಕು. ಇದು silk kurta, cost 999, 1000 rupees ಇದು ಕಾಸ್ಟು. ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟು ಹಾಗೆ ದುಪ್ಪಟ್ಟ ಕೂಡ ಇದೆ. ಓಕೆ, ಮ್ಯಾಚಿಂಗ್ ಪ್ಯಾಂಟ್ ಮತ್ತು ದುಪ್ಪಟ್ಟ ಮೂರು ಇರೋಂಥ ಸೆಟ್ 1000 ರುಪೀಸ್ ಇದು. ಚೆನ್ನಾಗಿ ಚೀಪ್ ಅನಿಸ್ತು ನನಗೆ, ಯಾಕಂದರೆ ಈ ಮಟೀರಿಯಲ್ ಅಷ್ಟು ಚೆನ್ನಾಗಿದೆ. ನೀವು ಬೇಕಾದರೆ ರೇಖಾ ಅವ್ರನ್ನ ದೀವಾಸ್ ಫ್ಯಾಷನ್ ಅಥವಾ ರೇಖಾ ಕುರ್ತಾ ಅಂತ ಇದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಕುರ್ತಾಗಳು ಸಿಗುತ್ತೆ. Thank you. Hello, ನಮಸ್ಕಾರ. ನಾನು ಆ್ಯಕ್ಚುಲಿ ಫಂಕ್ಷನಿಗೆ ಹೊರಟಿದ್ದೆ, ಫಂಕ್ಷನಿಗೆ ಹೊರಟಿದ್ದೆ. ನಾನು ಹಾಕಿರೋ ಬ್ಲೌಸ್ ಶೀಲಾ ಅವ್ರದ್ದು, ಹಾಗೆ ಉಟ್ಟಿರೋ ಸೀರೆ ಸಂಗೀತ ಅವ್ರದ್ದು. ಸೊ ಈ ಥರ ರೆಡಿ ಬ್ಲೌಸಸ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನಮ್ಮ ಸೀಸು ಗಲಾಟೆ, ನಾನು ಹೋಗ್ತೀನಿ ಅಂತ ಸೀರೆ ತೋರ್ಸೋಕ್ಕೆ ಅಂತ.
ಇದು ಅನ್ನೆ ಸೊಪ್ಪು. ಈ ಸೊಪ್ಪನ್ನ ಇವಾಗ ತಗೊಂಡ್ ಹೋಗ್ತಾ ಇದೀವಿ. ರಾತ್ರಿ ಇಲ್ಲ ಬೆಳಗ್ಗೆ ಇದರಲ್ಲಿ ಬಸ್ಸಾರು ಅಂದ್ರೆ ಉದ್ಕ ಮುದ್ದೆ ಮಾಡ್ಲಿಕ್ಕೆ. ನಮ್ಮನೆ ಪಕ್ಕದ ಜಾಗ ಇದು. ನಮ್ಮನೆ ನೋಡ್ಬೋದು, ಇಲ್ಲೇ ಪಕ್ಕದಲ್ಲೇ ಇದೆ. ಇಲ್ಲೇ ಮನೆ ಕಾಣಿಸ್ತಾ ಇದೆಯಲ್ಲ, ನಮ್ಮನೆ ಪಕ್ಕದ ಹೊಲ ಇದು. ಸೊ ನಾವು ಗಾರ್ಡನ್ ಮಾಡ್ಕೊಂಡು ಈ ಕಡೆ ಬಂದಿದೀವಿ ಅನ್ನೆ ಸೊಪ್ಪು ತಗೊಂಡೋಗೋಣ ಅಂತ. ಬನ್ನಿ ತೋರಿಸ್ತೀನಿ ಅನ್ನೆ ಸೊಪ್ಪು ಎಲ್ಲೆಲ್ಲಿದೆ ಅಂತ. ಇಲ್ಲಿ ನೋಡಿ, ಸಖತ್ತಾಗಿ ಉದ್ಕ ಮುದ್ದೆ ಆಗತ್ತೆ ಇದರಲ್ಲಿ. ಈಗ ಸೊಪ್ಪನ್ನ ಹೋಗ್ತೀವಿ <laughs> ಉದ್ಕ ಮುದ್ದೆ. ಅದನ್ನು ಸಾಧ್ಯವಾದ್ರೆ recipe ಶೂಟ್ ಮಾಡ್ತೀನಿ. ಕಂಪ್ಲೀಟ್ ಆಗಿ ನೋಡಿ. ನಿಮ್ಗೆ recipe ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಮಳೆ ಬಂದಾಗ ಆಕ್ಚುಲಿ ಇದು ಬಿತ್ತಿರ್ತಾರಲ್ವಾ, ಈಗ ಜೋಳ ಬಿತ್ತಿದ್ದಾರೆ ಈ ಹೊಲದಲ್ಲಿ. ಮಳೆ ಬಂದಾಗ ಬಿತ್ತಿದಾಗ ನಮ್ಗೆ ಅನ್ನೆ ಸೊಪ್ಪು ಸಿಗತ್ತೆ. ಇನ್ನೂ ಸುಮಾರು ಸೊಪ್ಪು ಸಿಗತ್ತೆ. ಅದು ನೆಕ್ಸ್ಟ್ ನಾನು ತಗೊಂಡು ಹೋಗುವಾಗ ನಿಮಗೆ ತೋರಿಸ್ತೀನಿ. ಇವತ್ತು ಅನ್ನೆ ಸೊಪ್ಪು. ನಾವು ಹೆಚ್ಚು ಕಡಿಮೆ ಒಂದು ಕೆ ಜಿಯಷ್ಟು ಸೊಪ್ಪನ್ನು ಒಂದು ನಾನು ವಿಜಿ ಇಬ್ಬರು ಸೇರಿಕೊಂಡು ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಅಲ್ಲಿ ಉಳುಮೆ ಮಾಡ್ತಾಯಿದ್ರು. ಈ ಜೋಳದ ನಡುವೆ ಏನಿದೆಯಲ್ಲ ಅದನ್ನು ಹೊಲ ಹೊಡೆಯೋದು ಅಂತ ಹೇಳ್ತೀವಿ. ಇವಾಗೆಲ್ಲ ಕ್ಲೀನಾಗಿ ಅದನ್ನೆಲ್ಲ clean ಮಾಡ್ಕೊಳ್ಳೋಕ್ಕೋಸ್ಕರ ಹೊಡಿತಾರೆ. ಅದು ಎಲ್ಲ ಹೊಡೆದ್ಬಿಟ್ರೆ ನಮಗೆ ಸೊಪ್ಪು ಸಿಗಲ್ಲ. ನೀವೇ ನೋಡಿ ಈ
ಹ್ಮ್. ತಡ್ರಿ.
ಗುಡ್ ಮಾರ್ನಿಂಗ್ ನಿಮ್ಮೆಲ್ಲರಿಗೂ ಒಂದು ಲೇಝಿ ಮಾರ್ನಿಂಗಿಗೆ ಸ್ವಾಗತ. ಯಾವಾಗಲೂ ಅಷ್ಟೇ, ನಾನು ಬೇಗ ಎದ್ದೆ, ಬೇಗ ಸ್ನಾನ ಆಯಿತು, ಬೇಗ ಪೂಜೆ ಮಾಡಿದೆ, ಬೇಗ ತಿಂಡಿ ತಿಂದೆ ಅನ್ನೋ ಒಂದು ರೂಢಿಯಲ್ಲಿದೆ. ಆದರೆ ಇವತ್ತಿನ ರುಟೀನ್ ನಂದು ಹೇಗಿದೆ ಅಂದರೆ, ರಾತ್ರಿ 12 ಗಂಟೆಗೆ ನಾವು ಊರಿಂದ ಬಂದ್ವಿ. 12 ಗಂಟೆಗೆ ಬಂದಿದ್ದ ಬೆಳಗ್ಗೆ ಎದ್ದೇಳಷ್ಟರಲ್ಲಿ 5:45ರಿಂದ 6 ಗಂಟೆ ಆಯಿತು. ಆಗಲೇ ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕಿ ಒಳಗೆ ಬರೋಷ್ಟರಲ್ಲಿ ರಾತ್ರಿ ಪಾತ್ರೆ ತೊಳೆದಿಲ್ಲ. ಕಿಚನ್ ಫುಲ್ಲು ಮೆಸ್ರಬ್ ಆಯಿತು. ಅದನ್ನು ಪೂರ್ತಿ clean ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಯಿತು. ಸೊ ಇವತ್ತು ನಾವು ಉದ್ಕ ಮುದ್ದೆ ಮಾಡಬೇಕು. ನಿನ್ನೆ ನೀವು ನೋಡಿದ್ರಿ, ಸಂಜೆ ಹೋಗಿ ನಾವು ಸೊಪ್ಪೆಲ್ಲ ತೊಗೊಂಡು ಬಂದಿದ್ವಲ್ಲ, ಅದನ್ನು ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ಈಗ ಪಾತ್ರೆನೆಲ್ಲ ಒಂದು ಲೋಡು, ಅದು ರಾತ್ರಿ ಮಗನ ಫ್ರೆಂಡ್ಸ್ ಎಲ್ಲ ಬಂದರು ಊಟಕ್ಕೆ, ಅವ್ರಿಗೆಲ್ಲ ಅಡುಗೆ ಮಾಡಿ ಊಟ ಬಡಿಸಿ ಆ ಪಾತ್ರೆಗಳೆಲ್ಲ ಉಳಿದಿತ್ತು. ಆ ಜೊತೆಗೆ ಆಚೆ ಹೋಗಿ ಬಂದಿದ್ದು 12 ಗಂಟೆ. ಸೊ ಈ ಎಲ್ಲ ಒಂದು ಪಾತ್ರೆನ ನನ್ನ ಒಂದು the best companion Bosch dish washer. Okay, ಆ ಡಿಶ್ ವಾಷರ್ಗೆ ಹಾಕ್ಬಿಟ್ಟು ಅದನ್ನು ಒಂದು ರನ್ ಮಾಡಿ ಅಷ್ಟರಲ್ಲಿ ಮಿಕ್ಕಿದ ಪಾತ್ರೆನ ತೊಳ್ಕೊಂಡೆ. ಅಷ್ಟರಲ್ಲಿ ಆ ಪಾತ್ರೆನ ಒಂದು ಲೋಡ್ಗೆ ಹಾಕೋ ಅಷ್ಟರಲ್ಲಿ ಈ ಕಡೆ ಕಷಾಯ ರೆಡಿ ಮಾಡ್ತಾಯಿದ್ದೆ. ಈ ಕಷಾಯಕ್ಕೆ ದಿನ ಬೆಳಗ್ಗೆ ಒಂದೊಂದು ರೀತಿಯ ಕಷಾಯಗಳನ್ನು ಮಾಡ್ತಾಯಿರ್ತೀನಿ. ಇವತ್ತು ಅರ್ಶಿಣದ ಬೇರಿತ್ತು, ಅದನ್ನು ತುರಿದು ಶುಂಠಿ, ಅರ್ಶಿಣದ ಬೇರು, ಹಾಗೆ ಒಂದು ಚಿಟಕಿ ಕಾಳು ಮೆಣಸು, ಲಾಸ್ಟಿಗೆ ನಿಂಬೆ ಹುಳಿನ ಹಾಕ್ಬಿಟ್ಟು ನನಗೂ ನಮ್ಮ ಮನೆಯವ್ರಿಗೂ ಇಬ್ರಿಗೂ ಒಂದೊಂದು ಗ್ಲಾಸ್ ಅದನ್ನು ಡೈಲಿ ಮಾಡ್ತಾಯಿದ್ದೀನಿ. ಡೈಲಿ ಅರಿಶಿನ ಕುಡಿಬಾರ್ದು, ಹಾಗಾಗಿ ಆಲ್ಟರ್ನೇಟ್ ಡೇಸಲ್ಲಿ ನಾನು ಅರಿಶಿನ, ಇನ್ನೊಂದು ಬಾಕಿ ದಿನದಲ್ಲಿ ಸೋಪಿನ ಕಾಳು, ಶುಂಠಿ, ಪುದೀನ ಹಾಕ್ತೀನಿ. ಇದಕ್ಕೂ ಕೂಡ ಶುಂಠಿ ಹಾಕಿದ್ದೀನಿ ನಾನು, ಬಟ್ ಅರಿಶಿಣದ ಬದಲು ಸೋಪಿನ ಕಾಳು ಹಾಕ್ತೀನಿ, ಒಂದಿನ ಅರಿಶಿನ ಹಾಕ್ತೀನಿ. ನನ್ನ ರುಟೀನ್ ಇದೇ ರೀತಿ ನಡೀತಾ ಇದೆ. ABC juice ಮಾಡೋಣವೇನೋ ಅಂತ ಬೀಟ್ರೂಟ್ ಆಚೆ ಇಟ್ಟಿದ್ದೆ, ಬಟ್ ಇಲ್ಲ, ಬ್ರೇಕ್ಫಾಸ್ಟ್ ಇವತ್ತು ಹೆವಿ ಆಗುತ್ತೆ, ಸೊ ಬೇಡ ಇವತ್ತು ಜ್ಯೂಸ್ ಅಂದ್ಕೊಂಡು ಬೆಳಗ್ಗೆನೇ ಉದ್ಕ ಮುದ್ದೆ ಅಂದರೆ ಬಸ್ಸಾರು ಮುದ್ದೆ ಮಾಡಲಿಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ಈ ಡ್ರಿಂಕ್ ಈಗ ನೋಡ್ತಾ ಇದ್ದರೂ ಕೂಡ ನನಗೆ ಕುಡಿಬೇಕು ಅನಿಸುತ್ತೆ. ನಿಜ ಹೇಳ್ತೀನಿ, ನಂಗೆ ತುಂಬ ಇಷ್ಟ ಈ ಥರದ್ದು ಡಿಟಾಕ್ಸ್ ಡ್ರಿಂಕ್ಸು. ನೀವು ಯಾವುದನ್ನು ಬೇಕಾದರೂ ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಬಳಸಿ ನೀವು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋಬೋದು. ರಾತ್ರಿಯೇ ಅಜ್ವೈನ ಜೀರಿಗೆ ನೆನೆಸಿಟ್ಟು ಬೆಳಗ್ಗೆ ನೀರು ಕುಡಿಯೋದು, ಮೆಂತ್ಯ ನೀರು ಕುಡಿಯೋದಾಗಲಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಪಾಲಿಸ್ತಾ ಬಂದರೆ ನಿಮಗೆ ದೇಹದಲ್ಲಾಗೋ ಬದಲಾವಣೆಗಳು ನಿಮಗೆ ಕಾಣ್ತಾ ಬರುತ್ತೆ. ನನ್ನ ಈಗ ಮೇಯ್ನ್ ಟಾರ್ಗೆಟ್ ಇರೋದು ಸ್ಕಿನ್ ಕರೆಕ್ಷನ್ ಮಾಡ್ಕೋಬೇಕು. ನನ್ನ ಸ್ಕಿನ್ ಬಿಸಿಲಿಗೆ ಡ್ಯಾಮೇಜ್ ಆಗೋಗಿದೆ. ಹೇಳ್ದಂಗೆ ತುಂಬಾ ಒಂದು ಎಲ್ರಿಗೂ ಅಷ್ಟೇ, ಅದು ಏನಾದರೂ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಕಾನ್ಫಿಡೆನ್ಸ್ ಲೋ ಆಗುತ್ತೆ. ಈಗ ಹೊಲದಲ್ಲಿ ತಂದಿರುವಂಥ ಸೊಪ್ಪನ್ನು ತೊಳಿತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಮಣ್ಣು ಬಂದಿದೆ ಅಂತ, ಮರಳು. ಇಷ್ಟು ಮರಳಿರೋದು ನೋಡಿದ್ರೆ ಅನ್ಸೋದಿಷ್ಟೇ, ಎಷ್ಟು ಸಲ ತೊಳಿಬೇಕಂತ. ನಾನು 2ರಿಂದ 3 ಸಲ ಸೊಪ್ಪನ್ನು ತೊಳೆದು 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 ಬಳಸ್ತಾ ಇದ್ದೀನಿ. ಕಾರಣ ಹೊಲದ ಸೊಪ್ಪಲ್ವಾ, ತುಂಬ ಮರಳಲ್ಲಿ ಬೆಳೆದಿದ್ದು. ಹಾಗೆ ಇನ್ನೊಂದು ಏನು ಸಂತೋಷ ಅಂದರೆ, ಯಾವುದೇ ಔಷಧಿ ಗೊಬ್ಬರ ಏನೂ ಹಾಕೋಕ್ಕೆ ಮುಂಚೆನೇ ನಾವು ಸೊಪ್ಪನ್ನು ತಂದು ಈಗ ತಿಂದ್ವಿ, ಮುಗೀತು. ಅವರು ಎಲ್ಲಿ ತನಕ ಔಷಧಿ ಹಾಕಿರಲ್ಲ ಅಲ್ಲಿ ತನಕ ತರ್ತೀವಿ. ಯಾವಾಗ ಅವರು ಅದಕ್ಕೆ ರಸಗೊಬ್ಬರನೋ ಅಥವಾ ಔಷಧಿನೋ ಹಾಕ್ತಾರೋ ಅಲ್ಲಿಗೆ ನಾವು ಸೊಪ್ಪು ತರೋದನ್ನು ನಿಲ್ಲಿಸ್ತೀವಿ. ಈಗ ಹಾಗೆ ಬೆಳೆದಿರುವಂಥ ಸೊಪ್ಪು ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಅದು ಇವಾಗ ನೋಡಿದ್ರೂ ಕೂಡ ಬಾಯಲ್ಲಿ ನೀರು ಬರುತ್ತೆ. ಇದು ಮಾಡಿ ನಿನ್ನೆ ತಾನೇ ಮಾಡಿರೋದು, ಆದರೆ ಇವತ್ತಿಗೂ ಕೂಡ ಬಾಯಲ್ಲಿ ನೀರು ಬರುತ್ತೆ. ಇಲ್ಲಿ ಬೇಳೆನ ಬೇಯಲಿಕ್ಕೆ ಇಟ್ಟಿದ್ದೀನಿ. ನೀವು ಬೇಳೆ ಬೇಯಿಸುವಾಗ ಬಿಸಿ ನೀರನ್ನು ಕುದಿಸಿ ಕುದಿಯೋ ನೀರಿಗೆ ಬೇಳೆ ಹಾಕಿ. ನನಗೆ ಅರ್ಜೆಂಟ್ ಇತ್ತು, ಹಾಗಾಗಿ ಬೇಳೆ ನೀರು ಎಲ್ಲ ಹಾಕಿ ಇಟ್ಟು ಈ ಕಡೆ ಸೊಪ್ಪನ್ನು ಹೆಚ್ಕೊಳ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 8 ಗಂಟೆ ಆಗಿತ್ತು. ಇವತ್ತು ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ನೇ ಆಗಿಲ್ಲ, ಪರವಾಗಿಲ್ಲ, ಒಂದೇ ಸಲ ಊಟ ಅಲ್ವಾ ಅಂದ್ಕೊಂಡು ಇವಾಗ ಬೇಗ ಸೊಪ್ಪನ್ನು ಹೆಚ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣಗೆ ಹೆಚ್ಚಬಾರ್ದು ಆಯಿತಾ, ಇದರಲ್ಲಿರೋ ನ್ಯೂಟ್ರಿಷನ್ ಹೋಗ್ಬಿಡುತ್ತೆ. ಸೊಪ್ಪನ್ನು ಸ್ವಲ್ಪ ದಪ್ಪ ದಪ್ಪನಾಗೆ ಹೆಚ್ಚಬೇಕು. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅನ್ನೆ ಸೊಪ್ಪು ಅಂತ ಇದನ್ನು ಕರೀತಾರೆ. ಅನ್ನೆ ಸೊಪ್ಪು ಈ ಟೈಮಲ್ಲಿ ಜೋಳ ಬಿತ್ತಿರ್ತಾರಲ್ವ ಹೊಲದಲ್ಲಿ, ಅದರ ಒಂದು ಜೊತೆಗೆ ಬೆಳೆದಿರುತ್ತೆ ಸೊಪ್ಪು. ಎಲ್ಲ ಹೊಲದಲ್ಲೂ ಸಿಕ್ಕತ್ತೆ ಸೊಪ್ಪು. ನಮ್ಮಮ್ಮ ಈ ವಿಡಿಯೋ ನೋಡ್ತಾ ಇದ್ರೆ ಅನ್ಕೋದು ಬಾಯಲ್ಲಿ ನೀರು ಬರುತ್ತೆ ಅವ್ರಿಗೂ, ಅಯ್ಯೋ ಅನ್ನೆ ಸೊಪ್ಪು ತಂದು ಉದ್ಕ ಮಾಡಿದಾಳೆ ಇವಳು ಅಂತ ಅನ್ಕೋತಾರೆ. ನಾವು ಆ್ಯಕ್ಚುಲಿ ಅಂದ್ಕೊಂಡ್ವಿ ಅಮ್ಮನಿಗೆ ಬರೋಕ್ಕೆ ಹೇಳೋಣ ಸೊಪ್ಪು ತೊಗೊಂಡು ಹೋಗೋಕೆ ಅಂತ. ಅವರು ಕುಂಟೆ ಹೊಡೆದೇ ಬಿಟ್ಟರು. ಅಂದರೆ ಹೊಲ ಹೊಡೆದಿದ್ದು ನೋಡಿದ್ರಲ್ಲ, ಅದು ಹೊಡೆದ್ರು. ಅದು ಹೊಡೆದ್ಮೇಲೆ ಜಾಸ್ತಿ ಸೊಪ್ಪು ಸಿಗಲ್ಲ. ಇನ್ನೂ ಎಲ್ಲೆಲ್ಲಿ ಹೊಡೆದಿರ್ಲಿಲ್ವೋ ಅಲ್ಲಿ ನಾವು ಕಿತ್ಕೊಂಬಂದಿದ್ವಿ. ಸೊ ಇಲ್ಲಿ ಬೇಳೆ ಬೇಯ್ತಾ ಇದೆ. ಒಂದು ಬೇಳೆ ಮುಕ್ಕಾಲು ಭಾಗ ಬೆಂದ ನಂತರ ನಾವು ಅದಕ್ಕೆ ಸೊಪ್ಪನ್ನು ಸೇರಿಸ್ಬೇಕು. ನಂದು ಇದೇ ಒಂದು ಪಾಲಿಸಿ, clean ಆ್ಯಂಡ್ ಗೋ. ಎಲ್ಲೆಲ್ಲೆಲ್ಲಲ್ಲೇ ಎಲ್ಲೂ ಗಲೀಜಾಗಕ್ಕೆ ಬಿಡಲ್ಲ, ತಕ್ಷಣಕ್ಕೆ clean ಮಾಡಿಕೊಂಡೇ ಮುಂದಕ್ಕೆ ಹೋಗ್ತಾ ಇರ್ತೀನಿ. ಈಗ ಸೊಪ್ಪು ಮುಕ್ಕಾಲು ಭಾಗ ಬೆಂದಿರೋದ್ರಿಂದ ಅದಕ್ಕೆ, ಸಾರಿ, ಬೇಳೆ ಮುಕ್ಕಾಲು ಭಾಗ ಬೆಂದಿರೋದ್ರಿಂದ ಅದಕ್ಕೆ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಒಂದು 2 ಕುದಿ ಕುದ್ರೆ ಸಾಕು, ಬೇಳೆ ಬೆಂದಿರುತ್ತೆ, ಸೊಪ್ಪು ಕೂಡ ಸಾಫ್ಟ್ ಆಗಿರುತ್ತೆ. ತುಂಬ ಮಿದುವಾಗಿ ಬೇಯಬಾರ್ದು ಸೊಪ್ಪು. ಸೊ ಇದನ್ನು ಇವಾಗ ಸೊಪ್ಪು ಹಾಕಿ ಉಪ್ಪು ಆಲ್ರೆಡಿ ಹಾಕಿದ್ರಿಂದ ಮುಚ್ಚಿಟ್ಬಿಟ್ರೆ ಒಂದು 2 ಮಿನಿಟ್ಸಲ್ಲಿ ನೋಡಿ ಸ್ವಲ್ಪ ನನಗೆ ಇನ್ನೂ ಸ್ವಲ್ಪ ಉದ್ಕಕ್ಕೆ ಕಟ್ಟಬೇಕು ಅಂದರೆ ನೀರು ಬೇಕು ಅಂತ ಅನಿಸ್ತು. ಹಾಗಾಗಿ ಸ್ವಲ್ಪ ಬಿಸಿನೀರು ಕಾಯಿಸಿ ಅದಕ್ಕೆ ಹಾಕಿದ್ದೀನಿ. ಈಗ ಇದನ್ನು ಬಸ್ಕೊಂಡ್ಬಿಡೋಣ. ಆಲ್ಮೋಸ್ಟ್ ಬೆಂದಿದೆ ಇವಾಗ ನೋಡಿಬಿಟ್ಟು ಬಸ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೀನಾಗಿರೋ ಒಂದು ಕಟ್ಟು, ಬೇಳೆಕಟ್ಟು ಸಿಗುತ್ತೆ. ಆ ಬೇಳೆಕಟ್ಟನ್ನು ನಾವು ಉದ್ಕ ಮಾಡ್ತೀವಿ. ತುಂಬ ಸಲ ನಾನು recipe ತೋರಿಸಿದ್ದೀನಿ, ಮತ್ತೊಂದು ಸಲ ನಿಮಗೆ ಹೇಳ್ತಾ ಇದ್ದೀನಿ. ಬಟ್ ಸೊಪ್ಪು, ಕಾಳು, ಹುರುಳಿಕಾಳು ಈ ಥರ ಎಲ್ಲ ಮಾಡ್ತೀವಲ್ವ, ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ಹೊಲದಲ್ಲಿ ಸಿಕ್ಕಿರುವಂಥ ಅನ್ನೆ ಸೊಪ್ಪನ್ನು ತೊಗೊಂಡು ನಾವು ಮಾಡ್ತಾ ಇರೋದು. ತುಂಬ ಜನರಿಗೆ ಗೊತ್ತು, ಕೆಲವರಿಗಂತೂ ಗೊತ್ತಿರಲ್ಲ. ಗೊತ್ತಿಲ್ಲದೆ ಇರೋರಿಗೆ ಇದೊಂದು ಹೊಸ ರುಚಿ. ಸೊ ಇಲ್ಲಿ ಬಸಿಲಿಕ್ಕೆ ಅಂತ ಎಲ್ಲ ಜೋಡಿಸಿಟ್ಟಿದ್ದೀನಿ. ಆ ಕಡೆ ಬೆಳ್ಳುಳ್ಳಿ ಸುಲಿದಿಟ್ಟೆ, ಹಸಿಮೆಣಸಿನ್ಕಾಯಿ ಹುರಿಲಿಕ್ಕಿಟ್ಟೆ, ಅದೆಲ್ಲ ಮಿಕ್ಸರ್ ಮಾಡಬೇಕಲ್ಲ. ಈಗ ಕಟ್ಟನ್ನು ಬಸ್ಕೊಂಬಿಡೋಣ. ತುಂಬಾ ಬಂತು ಕಟ್ಟು. ನಮಗೆ ಮಧ್ಯಾಹ್ನದ ಊಟಕ್ಕೂ ಆಯಿತು. ಬೆಳಗ್ಗೆ ಮಧ್ಯಾಹ್ನ 2 ಟೈಮ್, ರಾತ್ರಿಗೆ ಬೆಳಗ್ಗೆ ಮುದ್ದೆ ಊಟ ಮಾಡಿದರೆ ಮಧ್ಯಾಹ್ನಕ್ಕೆ ಬರೀ ರೈಸು ಸ್ವಲ್ಪ, ರಾತ್ರಿಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ಸೊಪ್ಪಿನ ಪಲ್ಯ ಉಳಿದಿದ್ದೆ ಜೊತೆಗೆ ಇನ್ನೊಂದು ಪಲ್ಯ ಏನಾದರೂ ಫ್ರೈ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಆಯಿತು, ಅದೇ ಥರನೇ ಮಾಡ್ಕೊಂಡ್ವಿ. ಹಾಗೆ ಆ ಮುದ್ದೆ ಕೂಡ ಮಿಕ್ಕಿತ್ತು. ಅದನ್ನು ಇವತ್ತು ಬೆಳಗ್ಗೆ, ನಿನ್ನೆ ಮಾಡಿದ್ದಲ್ವ, ಇವತ್ತು ಬೆಳಗ್ಗೆ ತಾಳಿಪಟ್ಟು ಮಾಡಿದೆ. ಹಿಂಗೆ ಏನು ಮಿಕ್ಕಿದ್ರೂ ಅದನ್ನು ಒಂದು ದಿನಕ್ಕೆ ಯೂಸ್ ಮಾಡ್ಕೊಂಬಿಡಬೇಕು. ಮತ್ತು ಅದನ್ನು ತುಂಬ ದಿನ ಸ್ಟೋರ್ ಮಾಡಿ ಫ್ರಿಜ್ಜಲ್ಲೆಲ್ಲ ಯೂಸ್ ಮಾಡಬಾರ್ದು. ಈಗ ಕರ್ದಿದ್ದ ಎಣ್ಣೆನೇ ಮಿತ್ತು, ಮಗ ಬಂದಿದ್ದ ಅಂಥೇಳಿ ಮಕ್ಕಳಿಗೆ ಎಲ್ರಿಗೂ ಸ್ನ್ಯಾಕ್ಸ್ ಎಲ್ಲ ಮಾಡಿದ್ದೆ. ಹಾಗಾಗಿ ಎಣ್ಣೆ ಕರ್ದಿದ್ದಿತ್ತು, ಅದೇ ಎಣ್ಣೆ ಹಾಕಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ, ಆ ನಂತರ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ನಾವು ಬಸಿಲಿಕ್ಕೆ ಹಾಕಿದ್ದೀವಲ್ಲ ಕಾಳು ಸೊಪ್ಪು, ಅದನ್ನು ಇದಕ್ಕೆ ನಾವು ಬೆರೆಸ್ಬೇಕಾಗತ್ತೆ. ಈಗ ಈರುಳ್ಳಿ ಹಾಕಿದ್ದೀನಿ, ಉಪ್ಪು ಹಾಕಿ ಚೆನ್ನಾಗಿ ಈರುಳ್ಳಿನ ಒಂದು ಗೋಲ್ಡನ್ ಬ್ರೌನ್ ಆಗೋ ತನಕ ನಾವು ಇದನ್ನು ಫ್ರೈ ಮಾಡಿಕೊಂಡು, ಇದಕ್ಕೆ ಜಾಸ್ತಿ ಈರುಳ್ಳಿ ಹಾಕಿ ಹಾಗೆ ದಪ್ಪ ದಪ್ಪನಾಗಿ ಹೆಚ್ಕೊಂಡ್ರೆ ನಿಮಗೆ ಟೇಸ್ಟ್ ಜಾಸ್ತಿ, ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ಈಗ ಇದನ್ನು ಅದೇ ಸಣ್ಣ ಸಣ್ಣಕ್ಕೆ ಹೆಚ್ಚಿಬಿಟ್ರೆ ಸಿಗೋದೇ ಇಲ್ಲ ಅದರಲ್ಲಿ. ಈರುಳ್ಳಿ ದಪ್ಪ ದಪ್ಪನಾಗಿರಬೇಕು, ಬೇಳೆ ಸೊಪ್ಪಿನ ಮಧ್ಯ ತುಂಬ ರುಚಿ. ಹಾಗೆ ಇದಕ್ಕೆ ಎಷ್ಟು ಹೆಚ್ಚು ಕಾಯಿ ತುರಿ ಹಾಕ್ತಿರೋ ಅಷ್ಟು ಟೇಸ್ಟಿಯಾಗಿರುತ್ತೆ ನಿಮಗೆ ಉದ್ಕದ ಕಾಳು. ಸೊ ಇದು ಆಗಿದೆ. ಈಗ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರೋಂಥ ಸೊಪ್ಪು, ಆ ತಿಳಿಯೆಲ್ಲ ಅಲ್ಲಿದೆ. ಹಾಗೆ ಈ ಸೊಪ್ಪನ್ನ ಡೈರೆಕ್ಟಾಗಿ ಹಾಕಿದ್ದೀನಿ. ಅದರಲ್ಲಿ ಸ್ವಲ್ಪ ಬೇಳೆಯನ್ನು, ಸೊಪ್ಪನ್ನು ಸರಿಸ್ಬಿಟ್ಟು ಬರೀ ಬೇಳೆ ಅಂಥದನ್ನು ಒಂದು ಮಿಕ್ಸರ್ ಜಾರಿಗೆ ತೆಗೆದಿಟ್ಟಿದ್ದೀನಿ. ರುಬ್ಲಿಕ್ಕೆ ಬೇಕು, ಯಾಕಂದರೆ ನಾವು ಉದ್ಕ ಮಾಡಲಿಕ್ಕೆ ಆ ಬೇಳೆನ ಬಳಸ್ತೀವಿ. ಹಾಗಾಗಿ ರುಬ್ಲಿಕ್ಕೆ ಆ ಬೇಳೆನ ತೊಗೊಂಡಿಟ್ಕೊಂಡಿದ್ದೀನಿ. ಈಗ ಕಾಯಿ ತುರಿದಿಟ್ಟಿರ್ತೀನಲ್ಲ, ಫ್ರೀಝರ್ಲಿಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿದೆ. ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇನ್ನೂ ಜಾಸ್ತಿ ಕಾಯಿ ತುರಿ ಹಾಕಬೇಕು, ಎಷ್ಟು ಜಾಸ್ತಿ ಹಾಕ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ನನಗದು ತುಂಬ ಗಟ್ಟಿಯಾಗ್ಬಿಟ್ಟಿತ್ತು.
ಅದಕ್ಕೆ ನಾನು ಯಾವಾಗಲೂ ಹೇಳೋದು ಕವರಲ್ಲಿ ಹಾಕಿ ಫ್ರೀಝರಲ್ಲಿ ಇಡಿ ಅಂತ. ಓಕೆ, ಈಗ ಇಲ್ಲಿ ಒಂದು ಚಿಕ್ಕ ಜಾರಲ್ಲಿ, ಮಿಕ್ಸರ್ ಜಾರಲ್ಲಿ ಬೇಳೆ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಪುಡಿ, ಬೆಳ್ಳುಳ್ಳಿ, ಹುರಿದಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಇದನ್ನು ಮಿಕ್ಸರ್ ಮಾಡ್ಕೋಬೇಕು ಚೆನ್ನಾಗಿ. ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋಷ್ಟರಲ್ಲಿ ನೀವು ಬೇಳೆ ಕಟ್ಟನ್ನು ಹುಣಸೆ ಹಣ್ಣಿಗೆ ಹಾಕಿ ನೆನೆಯಲಿಕ್ಕೆ ಬಿಟ್ಟರೆ ಆ ಹುಣಸೆಹಣ್ಣು ಕೂಡ ಸಾಫ್ಟಾಗಿ ನೆಂದಿರುತ್ತೆ, ಆ ಹುಳಿ ನಮಗೆ ಬಸ್ಸಾರು ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ರೌಂಡ್ ಮಿಕ್ಸರ್ ಮಾಡ್ಕೊಂಬಿಡ್ತೀನಿ. ನಿಮಗೆ ಹಾಕುವಾಗ ತೋರಿಸಿಲ್ಲ, ಹಾಗೆ ಮುದ್ದೆಗಿಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಉಪ್ಪು, ಒಂಚೂರು ನಮ್ಮ ಗಾಣದ ಶೇಂಗಾ ಎಣ್ಣೆ ಇದೆಯಲ್ಲ ಅದನ್ನು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಅಮ್ಮ ಹೇಳ್ತಾರೆ ಯಾವಾಗಲೂ ಎಣ್ಣೆ ಹಾಕಬೇಕು, ಎಣ್ಣೆ ಹಾಕಿದರೆ ಡೈಜೆಷನ್ ಚೆನ್ನಾಗಾಗುತ್ತೆ, ಒಂಚೂರು ಒಂದು ಸ್ಪೂನಷ್ಟು ಹಾಕು ಸಾಕು ಅಂತ. ಸೊ ನಾನು ಅಷ್ಟೇ ಹಾಕಿರೋದಿಲ್ಲಿ, ನೀವು ನೋಡ್ತಾ ಇದ್ದೀರಲ್ಲ. ಸುಮಾರು ಜನ ಮುದ್ದೆ ಮಾಡೋಕ್ಕೆ ಅಳತೆ ಕೇಳ್ತಾ ಇರ್ತೀರ. ಇದು ಅಳತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಕಣ್ಣು ಅಳತೆ ನೀರಿಟ್ಬಿಟ್ಟು ಅದಕ್ಕೆ ಉಪ್ಪು ಎಣ್ಣೆ ಹಾಕಿ ಕುದಿಸಿ ಆನಂತರ ಹಿಟ್ಟನ್ನು ಕಲಸಿ ಅದಕ್ಕೆ ಬಿಡ್ತೀವಿ ನಾವು. ಇಲ್ಲಿ ಇವಾಗ ಕಟ್ಟೇನು ಬಸ್ಕೊಂಡಿದ್ದಲ್ಲ, ಆ ಕಟ್ಟಿಗೆ ರುಬ್ಬಿರೋ ಅಂಥ ಬೇಳೆ, ಜೀರಿಗೆ ಪುಡಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಇಷ್ಟೇ. ಈಗ ಅದೇ ಕಟ್ಟಲ್ಲಿ ಹುಳಿ ನೆನೆಸಿಟ್ಟಿದ್ದೀನಿ. ಅದೇ ಎಕ್ಸ್ಟ್ರಾ ನೀರು ಹಾಕಬೇಡಿ. ಎಕ್ಸ್ಟ್ರಾ ನೀರು ಹಾಕಿದಾಗ ಆ ರುಚಿ ಹೋಗಿಬಿಡುತ್ತೆ, ನಿಮಗೆ ಬಸ್ಸಾರಿನ ರುಚಿ ಬರೋದೇ ಇಲ್ಲ. ಆದಷ್ಟು ಬೇಳೆಗೆ ಕಡಿಮೆ ನೀರನ್ನು ಇಟ್ಟು ಬೇಯಿಸ್ಕೊಂಡ್ರೆ ಆ ಕಟ್ಟು ತುಂಬ ರುಚಿಯಾಗಿರುತ್ತೆ. ಹೆಚ್ಚು ನೀರು ಬೆರೆಸಿದಷ್ಟು ಬೆರೆಸಿದಷ್ಟು ಅದರ ರುಚಿ ಹೊರಟೋಗುತ್ತೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲ ಬಾಯಿ ಚಪ್ಪರ್ಸ್ಕೊಂಡು ಊಟ ಮಾಡಿದ್ವಿ, ಅಷ್ಟು ಚೆನ್ನಾಗಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ ನೀವು ನೋಡ್ಬೋದು, ನಾನು ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡಿ ಮುದ್ದೆಗೆ ರೆಡಿ ಮಾಡ್ತಾಯಿದ್ದೀನಿ. ಏನೇ ಅಂದರೂ 9:30 ಆದರೂ ಇನ್ನೂ ರೆಡಿ ಮಾಡ್ತಾನೇ ಇದ್ದೆ. ಇವತ್ತು 10 ಗಂಟೆ ಆಗಿತ್ತು ನಾವೆಲ್ಲ ಊಟ ಮಾಡೋಷ್ಟರಲ್ಲಿ, ಅಂದರೆ ಬ್ರೇಕ್ಫಾಸ್ಟ್ ಮಾಡೋಷ್ಟರಲ್ಲಿ. ಯಾವಾಗಲೂ ಹಾಗೆ ಆಗುತ್ತೆ. ಏನಂದರೆ ಪ್ರತಿದಿನ ಒಂದೇ ಸಮಯಕ್ಕೆ ನಾವು ಕೆಲಸ ಮಾಡ್ತೀವಿ ಅಂತ ಆಗಲ್ಲ, ಒಂದೊಂದು ದಿನ ಒಂದೊಂದು ಥರ ಆಗೇ ಆಗುತ್ತೆ. ಊಟ ಮಾಡೋಷ್ಟರಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ಊಟ ಮಾಡಿದ್ದಾಯ್ತು. ಇವಾಗಿನ್ನೂ ಸ್ನಾನ ಆಗಿಲ್ಲ, ಸಾರಿ. ಸ್ನಾನ ಪೂಜೆ ಮಾಡಿ ಊಟ ಮಾಡೋಷ್ಟೊತ್ತಿಗೆ 10 ಗಂಟೆ ಮೇಲಾಗಿತ್ತು. ಎಲ್ಲ ಮಾಡಿ ಅದು ಮುದ್ದೆ ಮಾಡಿಟ್ಟು ನಾನು ಬೇಗ ಸ್ನಾನ ಮಾಡಿಕೊಂಡೆ. ಆದರೂ ನಮ್ಮ ಮನೇಲಿ ಅವತ್ತಿನ ದಿನ ಯಾರೂ ರೆಡಿ ಇರಲಿಲ್ಲ ಬೇಗ ತಿನ್ನಲಿಕ್ಕೆ. ನೈಟ್ ಬಂದಿದ್ದು ಲೇಟು, ಅವ್ರವ್ರ ಕೆಲಸಗಳದು ಇದು ಮುಗಿಸ್ಕೊಳ್ತಾಯಿದ್ರು, ಹೀಗಾಗಿ ಲೇಟಾಯಿತು. ಹುಳಿ, ಉಪ್ಪು, ಖಾರ ನಿಮ್ಮ ರುಚಿಗೆ ಅನುಸಾರವಾಗಿ ನೀವು ಅದನ್ನು ಹಾಕ್ಕೊಳ್ಳಿ. ಯಾವಾಗಲೂ ಅಷ್ಟೇ, ನಾನು ಅಳತೆ ಹೇಳ್ಬೋದು, ಬಟ್ ಆ ಅಳತೆಗೆ ತಕ್ಕಂಗೆ ನೀವು ಹಾಕ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಕಣ್ಣಿನ ಅಳತೆಗೆ ನೋಡಿಕೊಂಡು, ಬಾಯಿ ರುಚಿ ನೋಡಿಕೊಂಡು ಹಾಕಿ. ಈಗ ಕಲಸಿಟ್ಟಂಥ ರಾಗಿ ಹಿಟ್ಟನ್ನು ನಾನೀಗ ನೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ ಒಂದು ಪ್ಲೇಟ್ನ ಮುಚ್ಚಿ ಬೇಯಲಿಕ್ಕೆ ಬಿಟ್ಬಿಟ್ರೆ ಆಯಿತು. ಆ ಮುದ್ದೆ ಕೋಲು ಎಲ್ಲಿ ತೊಗೊಂಡ್ರಿ, ಕೈ ಬಟ್ಲು ಎಲ್ಲಿ ತೊಗೊಂಡ್ರಿ ಅಂದರೆ ಮುದ್ದೆ ಮಾಡೋ ಕೈ ಬಟ್ಲು, ಮುದ್ದೆ ಕೋಲು ಎರಡು ಅಜ್ಜಿಯ ಅರಮನೆಯಲ್ಲಿ ತೊಗೊಂಡಿದ್ದು.
ಅಜ್ಜಿಯ ಅರಮನೆ ಅಂದ ತಕ್ಷಣ ಯಾವ ವಸ್ತು ಇಲ್ಲ ಅಲ್ಲಿ, ಪ್ರತಿಯೊಂದು ವಸ್ತು ನಿಮಗೆ ಅಲ್ಲಿ ಮನೆಗೆ ಬೇಕಾಗಿರೋ ವಸ್ತು ಸಿಗುತ್ತೆ. ಅರ್ಶಿನ ಕುಂಕುಮದ ಬಟ್ಲಿಂದ ಹಿಡಿದು ರೀಸೆಂಟಾಗಿ ನನಗೊಂದು ಚಾಪೆ ಕೂಡ ಕಳಿಸ್ಕೊಟ್ಟಿದ್ದಾರೆ, ನಿಮಗೆ ತೋರಿಸ್ತೀನಿ. ಅದರ ವಿಶೇಷತೆ ಏನು ಅಂತ ಕೂಡ ನಿಮಗೆ ಬರೋ ದಿನಗಳಲ್ಲಿ ತಿಳಿಸ್ತೀನಿ. ಅಷ್ಟೇ ಅಲ್ಲ, ಅಲಂಕಾರಿಕ ವಸ್ತುಗಳ ಜೊತೆಗೆ ಮನೆಗೆ ಬೇಕಾಗಿರೋ ಪ್ರತಿಯೊಂದು ನಮ್ಮ ಟ್ರೆಡಿಷ್ನಲ್ ವಸ್ತುಗಳು ಅಜ್ಜಿಯ ಅರಮನೆಯಲ್ಲಿ ನಿಮಗೆ ಲಭ್ಯ ಇರುತ್ತೆ. ಒಂದು ಸಲ ಭೇಟಿ ಕೊಟ್ಟರೆ ನಿಮಗೂ ಗೊತ್ತಾಗುತ್ತೆ ಅಲ್ಲಿ ಏನೇನು ಸಿಗುತ್ತೆ ಅಂತ. ಹೊಸ ಸಬ್ಸ್ಕ್ರೈಬರ್ಸ್ಗೆ ಹೇಳ್ತಾ ಇದ್ದೀನಿ, ಅಜ್ಜಿಯ ಅರಮನೆ ಬ್ಯಾಂಗ್ಳೂರಲ್ಲೇ ಇದೆ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋದರೆ ನಿಮಗೆ ಅಜ್ಜಿ ಅರಮನೆ ಕಾಣಿಸುತ್ತೆ. ಅಲ್ಲಿ ನೀವು ಅವರ ಒಂದು ವೆಬ್ಸೈಟ್ ಅಥವಾ ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿ ಅವರ ಅಂಗಡಿಗೆ ಹೋದರೆ ಬ್ಯೂಟಿಫುಲ್ ಆಗಿರೋ ನಮ್ಮ ಅಜ್ಜಿ ಕಾಲದ ಎಲ್ಲ ವಸ್ತುಗಳು ನಿಮಗೆ ಅಲ್ಲಿ ಲಭ್ಯ. ನಮ್ಮ ಮನೆಯಲ್ಲಿ ಮುದ್ದೆ ಸ್ವಲ್ಪ ತೆಳ್ಳಗೆ ಮಾಡ್ತೀವಿ. ಇದನ್ನು ಆಡ್ಕೊಳ್ಳೋರು ತುಂಬ ಜನ ತುಂಬ ಸಲ ಹೇಳಿದ್ದಾರೆ, ಅಯ್ಯೋ ಈ ಥರನಾ ಮುದ್ದೆ ಅಂತ. ಎಲ್ಲರೂ ಒಂದೇ ಥರ ಮಾಡಲ್ಲ, ಎಲ್ರಿಗೂ ಒಂದೇ ಥರ ಬೇಕಾಗಿರಲ್ಲ. ನೀವು ನೋಡ್ಬೋದು, ಗಟ್ಟಿ ಮುದ್ದೆ ನಮ್ಮನೇಲಿ ಊಟ ಮಾಡಲಿಕ್ಕೆ ಆಗಲ್ಲ, ಯಾರಿಗೂ ಇಷ್ಟ ಇಲ್ಲ. ಗಟ್ಟಿ ಮುದ್ದೆ ನಾನು ಮಾಡಿದ್ರೆ ಎಲ್ಲ ತಮಾಷೆ ಮಾಡ್ತಾರೆ, ಜೈಲು ಮುದ್ದೆ ಜೈಲು ಮುದ್ದೆ ಅಂತ ತಮಾಷೆ ಮಾಡ್ತಾರೆ. ಸೊ ತೆಳುವಾಗೆ ನಮ್ಮ ಮನೇಲಿ ಎಲ್ಲರೂ ಮುದ್ದೆ ಊಟ ಮಾಡಿ ತೆಳುವಾಗೆ. ಹಾಗೆ ಇದು ಬೇಗ ಡೈಜೆಷನ್ ಕೂಡ ಆಗುತ್ತೆ, ಹೊಟ್ಟೆಗೆ ಯಾವುದೇ ರೀತಿಯ ಹಿಂಸೆ ಆಗಲ್ಲ. ಗಟ್ಟಿ ಮುದ್ದೆ ಮಾಡೋ ಉದ್ದೇಶ ಏನಂದರೆ, ಯಾರು ಗಟ್ಟಿ ಮುದ್ದೆ ಮಾಡ್ತಾರೆ ಬೇಗ ಹಸಿವು ಆಗಬಾರ್ದು, ಹೊಟ್ಟೆಯಲ್ಲಿ ತುಂಬ ಹೊತ್ತು ನಮಗೆ ಅದು ಫಿಲ್ಲಿಂಗ್ ಅನಿಸ್ಬೇಕು ಅಂತೇಳಿ ಗಟ್ಟಿ ಮುದ್ದೆ ಮಾಡ್ತಾರೆ. ಬಟ್ ಅಮ್ಮ ಮಾಡೋದು ಇದೇ ಥರ, ಅತ್ತೆ ಮಾಡ್ತಾಯಿದ್ದಿದ್ದು ಕೂಡ ಇದೇ ಥರ. ಸೊ ತೆಳುವಾದ ಮುದ್ದೆ ನಮ್ಮ ಮನೇಲಿ ಅಭ್ಯಾಸ ಇದೆ. ಸೊ ರಾಗಿ ಮುದ್ದೆ, ಬಸ್ಸಾರು, ಕಾಳು, ಆಹಾ ಅಮೃತ. ನಿಜವಾಗ್ಲೂ ಈಗ ನೆನೆಸ್ಕೊಂಡ್ರು ಬಾಯಲ್ಲಿ ನೀರು ಬರುವಂಥ ಒಂದು ರುಚಿಯಾದ ಅಡುಗೆ. ಈ recipe ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಕಮೆಂಟ್ಸಲ್ಲಿ ತಿಳಿಸಿ, ಹೆಚ್ಚೆಚ್ಚು ರೆಸಿಪೀಸ್ ಬೇಕು ಅಂದರೆ ಕೂಡ ತಿಳಿಸಿ. ಹೊಸದು ಹಳೆಯದು ನಾನು ನಿಮ್ಮ ಜೊತೆ ನನ್ನ ರೆಸಿಪಿಗಳನ್ನ ಹಂಚ್ಕೊಳ್ತಾ ಇರ್ತೀನಿ. Thank you so much.